ಧನ್ಯವಾದಗಳು. ಇಲ್ಲಿ ಮಕರ ರಾಶಿಯವರಿಗೆ ಏನು ಬರ್ತಾ ಇರುವಂಥದ್ದು, ಇವತ್ತಿನ ದಿನ ನಿಮಗೆ ಏನಾಗುವಂಥದ್ದು ಇದೆ, ನೀವು ಇಲ್ಲಿ ಇಟ್ಟಿರುವಂಥ ಹೆಜ್ಜೆ ಮುಂದೆ ಹೋಗಬೇಕೋ ಬೇಡವೋ ಅನ್ನೋ ನಿರ್ಧಾರಗಳನ್ನು ಮಾಡ್ತಾ ಇರ್ಬೋದು. ತುಂಬ ಫೂಲ್ ಅಂದರೆ ನೀವು ತುಂಬ ಇನ್ನೋಸೆನ್ಸ್ ಕೂಡ ಇರುವಂಥದ್ದು. ಆ ಪರ್ಸನ್ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ಬಟ್ ನಿಮ್ಮ ಜೊತೆ ಯೂನಿವರ್ಸ್ ಯಾವಾಗಲೂ ಇರ್ತಾರೆ. ಬಟ್ ಒಳ್ಳೆ ಕೆಲಸಗಳಿಗೆ ಮುಂದೆ ಹೋಗೋದಕ್ಕೆ ಟ್ರೈ ಮಾಡಿ, ಸ್ಟಾಪ್ ಆಗಿ ಇರೋದಕ್ಕೆ ಹೋಗಬೇಡಿ. ಮುಂದೆ ಹೋಗಿ ಫೂಲ್ ಥರ ನಿಂತ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತಲೂ ಕೂಡ ಇದೆ. ಮುಂದೆ ಹೋಗಿ ಯೋಚನೆ ಮಾಡಬೇಕಾದ್ರೆ ಒಂದು ಕೆಲವು ನಿರ್ಧಾರಗಳನ್ನು, ಡಿಸಿಷನ್ಗಳನ್ನು ಯೋಚನೆ ಮಾಡಿ ನಿರ್ಧಾರಗಳನ್ನು ಮಾಡಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಇಲ್ಲ ಅಂದರೆ ತುಂಬ ಪ್ರಾಬ್ಲಮ್ಸ್ಗಳು ಆಗುವಂಥದ್ದು. ಇಲ್ಲಿ ಫುಲ್ಲು ಡೌನಿಗೆ ಹೋಗುವಂಥದ್ದು ಇದೆ. ಇಲ್ಲ ಫುಲ್ ಒಂದು ಒಳ್ಳೆ ಕೆಲಸ ಆದರೆ ಮೇಲೆ ಹೋಗುವಂಥದ್ದು. ನಿಮ್ಮ ಜೊತೆಗೆ ಒಂದು ಒಳ್ಳೆ ಕೆಲಸ ಆದರೆ ನಿಮ್ಮ ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡ್ತಾರೆ. ಅದು ಬೇಡದೇ ಇರೋಂಥ ವಿಷಯಗಳಾದರೆ ನಿಮ್ಮನ್ನು ನೀವು ತುಂಬ ಡೌನಿಗೆ ಹೋಗುವಂಥದ್ದು.